ಭಾರತೀಯ ಚಿತ್ರರಂಗದಲ್ಲಿ ಮಿಂಚಿ ಮರೆಯದ ನಟಿ ಸೌಂದರ್ಯ ಅವರಿಗೆ ಅಪಾರ ಅಭಿಮಾನಿಗಳಿದ್ದರು. ಕನ್ನಡ, ಮಲಯಾಳಂ, ತೆಲುಗು, ಹಿಂದಿ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿ ಸೈ ಎನಿಸಿಕೊಂಡಿದ್ದರು ನಟಿ ಸೌಂದರ್ಯ ಅವರು. ಸಿನಿಮಾದಲ್ಲಿ ಸಕ್ಸಸ್ಫುಲ್ ಆಗಿರುವಾಗಲೇ ಬಾಲ್ಯ ಸ್ನೇಹಿತ ರಘು ಅವರನ್ನು ಸೌಂದರ್ಯ ಎರಡ್ ಸಾವಿರದ ಮೂರರಲ್ಲಿ ಮದುವೆಯಾಗಿದ್ದರು. ಆದರೆ ದಾಂಪತ್ಯ ಜೀವನದ ಸುಖ ಅನುಭವಿಸುವ ಭಾಗ್ಯ ಅವರ ಪಾಲಿಗಿರಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ರಾಜಕೀಯ ಪಕ್ಷದ ಪರಪ್ರಚಾರಕ್ಕೆಂದು ಹೊರಟಾಗ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸೌಂದರ್ಯ ಮೃತಪಟ್ಟರು. ಸೌಂದರ್ಯ ಸಾವನ್ನಪ್ಪಿದಾಗ ರಘು ಅವರ ಜೊತೆ ಮದುವೆಯಾಗಿ ವರ್ಷವೂ ಕೂಡ ತುಂಬಿರಲಿಲ್ಲ. ಸೌಂದರ್ಯ ಅಗಲಿಕೆ ನಂತರ ರಘು ಪತ್ನಿಯ ನೆನಪಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಸೌಂದರ್ಯ ಹೆಸರಲ್ಲಿ ಶಾಲೆಯನ್ನು ಕೂಡ ನಡೆಸುತ್ತಿದ್ದಾರೆ. ಸಮಾಜ ಸೇವೆಯನ್ನು ಕೂಡ ಮಾಡಿದ್ದರು. ಹಾಗಾದರೆ ಸೌಂದರ್ಯ ಅವರ ಪತಿ ಈಗ ಎಲ್ಲಿದ್ದಾರೆ? ಸೌಂದರ್ಯ ಪತಿ ರಘು ಅವರು ಗೋವಾ ಮೂಲದ ಡಾಕ್ಟರ್ ಅರ್ಪಿತಾ ಅವರನ್ನು ಎರಡನೇ ಮದುವೆ ಆಗಿದ್ದು ವಿದೇಶದಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಇನ್ನುವರೆಗೂ ಕೂಡ ನಿಖರವಾಗಿ ಯಾವುದೇ ಮಾಹಿತಿ ಲಭ್ಯವಿಲ್ಲ. ಸೌಂದರ್ಯ ಅವರು ಏಪ್ರಿಲ್ ಹದಿನೇಳು ಎರಡ್ ಸಾವಿರದ ನಾಲ್ಕರಂದು ವಿಮಾನ ಅಪಘಾತದಲ್ಲಿ ನಿಧನರಾದರು. ನಟಿ ಸಾಯುವ ಮುನ್ನ ಅಣ್ಣನ ಹೆಂಡತಿಗೆ ಎರಡು ವಿಷಯವನ್ನ ಕೇಳಿದ್ದರು. ವಿಮಾನ ಹೊರಡುವ ಮುನ್ನ ಕಾಟನ್ ಸೀರೆ ಮತ್ತು ಕುಂಕುಮ ಕೊಡುವಂತೆ ಕೇಳಿದ್ದ ಸೌಂದರ್ಯ ಮತ್ತೆ ವಾಪಸ್ ಬರಲೇ ಇಲ್ಲ ಎಂದು ಅವರ ಅಣ್ಣನ ಪತ್ನಿ ಹೇಳಿದ್ದಾರೆ. ಸೌಮ್ಯ ಸತ್ಯನಾರಾಯಣ್ ಅವರು ತಮ್ಮ ಸ್ಕ್ರೀನ್ ನೇಮ್ ಸೌಂದರ್ಯ ಎಂದೇ ಪ್ರಸಿದ್ಧರಾಗಿದ್ದಾರೆ. ಅವರ ತೆಲುಗು, ಕನ್ನಡ, ತಮಿಳು ಸೇರಿದಂತೆ ಹಿಂದಿ ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಕೆಲಸ ಮಾಡಿದ ಭಾರತೀಯ ನಟಿ ಇವರು. ಅವರು ತೆಲುಗು ಚಿತ್ರರಂಗದ ಇತಿಹಾಸದಲ್ಲಿ ಶ್ರೇಷ್ಠ ನಟಿಯರಲ್ಲಿ ಒಬ್ಬರು ಎಂದು ಪರಿಗಣಿಸಲ್ಪಟ್ಟಿದ್ದಾರೆ.